ಮೆರವಣಿಗೆ ಮೇಲೆ ನುಗ್ಗಿದ್ದ ಕ್ಯಾಂಟರ್ 9 ಮಂದಿನ ಬಲಿ ಪಡಿತು. 20ಕ್ಕೂ ಹೆಚ್ಚು ಮಂದಿಗೆ ಗಾಯ ಆಗಿದೆ. ಹಲವರ ಸ್ಥಿತಿ ಗಂಭೀರ ಆಗಿದೆ. ಗಾಯಾಳುಗಳು ಹಾಸನದ ಹಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಹಿಮ್ಸ್ ಆಸ್ಪತ್ರೆಗೆ HD Revanna, Suraj Revanna ಭೇಟಿ ಕೊಟ್ಟರು. ಗಾಯಾಳುಗಳ ಆರೋಗ್ಯ ವಿಚಾರಿಸಿದ್ದಾರೆ HD Revanna. ಮೃತರ ಕುಟುಂಬಸ್ಥರಿಗೆ ಮಾಜಿ ಸಚಿವ ರೇವಣ್ಣ ಸಂತಾಪ ಸೂಚಿಸಿದ್ದು, ಪೊಲೀಸರೇ ಘಟನೆಗೆ ಸಾಕ್ಷಿ ಕಾರಣ ಅಂತ HD Revanna ಹೇಳಿದ್ದಾರೆ.
ಈಗ ಈ ಘಟನೆಗೆ ಪೂರ್ತಿ ಪೊಲೀಸ್ ಇಲಾಖೆ ಸಂಪೂರ್ಣ ವೈಫಲ್ಯದಿಂದ ಇಂಥ ಒಂದು ಘಟನೆ ಆಗಿದೆ. ಗೊತ್ತಾಯ್ತಾ ಸರ್? ಇದು 4 ಲೈನ್ ರಸ್ತೆ ಇದೆ. ಬ್ಯಾರಿಕೇಡ್ ಹಾಕಿ ಪೊಲೀಸ್ ಹಾಕಿ ಗಾಡಿಗಳನ್ನ ಎರಡೂ ಸೈಡಿಂದ, ಹಾಸನಿಂದ ಬರೋ ಗಾಡಿ ಇರ್ಬೋದು, ಹೊಳೆನರಸೀಪುರ ಗಾಡಿ ಇರ್ಬೋದು, ಒಂದು 500 ಮೀಟ್ರ್ ದೂರದಲ್ಲಿ ಇಂಥ ಮೆರವಣಿಗೆ ಇದ್ದಾಗ 500 ಮೀಟ್ರ್ ದೂರದಲ್ಲಿ ಇದು ಮಾಡಬೇಕಾಯ್ತು. ಅದು ಮಾಡ್ದಲೇ ಇದ್ದು ಆಗ ಪೊಲೀಸ್ನವರು ಇರಲಿಲ್ಲ ಅನ್ನೋದು ಒಂದು ಭಾವನೆ ಇದೆ, ಜಾಸ್ತಿ ಬಂದಿಲ್ಲ ಅಂತ ಪಬ್ಲಿಕ್ಸ್ ಒಂದು ಭಾವನೆ ಇದೆ. ಆದ್ದರಿಂದ ಸುಮಾರು ನನ್ನ ಅಂದಾಜು ಎಷ್ಟು ಅಂತ ಇಲ್ಲ, ಈಗ 5-6 ಜನ ಸ್ಪಾಟಲ್ಲಿ, ಮತ್ತು ಬಾಕಿಯವರು ಕನಿಷ್ಠ ಹಾಸ್ಪಿಟ್ಲಿಗೆ ಹೋದವರು ಎಷ್ಟು ಜನ ಉಳಿತಾರೋ ಹೋಯ್ತಾರೋ, ಒಟ್ಟು ತಡಿಯಪ್ಪ ಒಂದು ನಿಮಿಷ, ಒಟ್ಟು ಒಂದು 25 ಜನಕ್ಕೆ ಇದಾಗಿದೆ ಅಂತಾರೆ. ನಾನು ಹೇಳೋದು ಕೂಡಲೇ ಇದು ಗಂಭೀರವಾಗಿ ಸರ್ಕಾರ ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂತ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಗಮನಕ್ಕೆ ತಂದಿದ್ದೀನಿ. ಎರಡನೇದು, ಯಾರು ಈ ಕುಟುಂಬ ಈ ಅನಾಹುತದಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯದಿಂದ ಆಗಿರೋದ್ರಿಂದ ಕೂಡಲೇ ಸರ್ಕಾರ 10ರಿಂದ 15 ಲಕ್ಷ ರೂಪಾಯಿನ ಅವ್ರಿಗೆ ಪರಿಹಾರ ಕೊಡಬೇಕಾಯ್ತು. ಯಾರು ತೀರೋಗಿದ್ದಾರೆ ಅವ್ರಿಗೆ ಆ ಕುಟುಂಬಕ್ಕೆ 10ರಿಂದ 15 ಲಕ್ಷ ಪರಿಹಾರ ಕೊಡೋದು, ಗಾಯಾಳುಗಳು ಯಾರಿದ್ದಾರೆ ಅದು ಸಂಪೂರ್ಣ ಸರ್ಕಾರನೇ ಭರಿಸಬೇಕು ಅಂತ ನಾನು ಮುಖ್ಯಮಂತ್ರಿಗಳನ್ನ, ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಗಮನಕ್ಕೆ ತರ್ತಾ ಇದ್ದೀನಿ. ಈಗ.
ಇದು Asianet news network ಪ್ರಸ್ತುತಿ.